Hi hello, welcome back. ಇವತ್ತು ಭಾನುವಾರ ಭಾನುವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಹಸ್ಬೆಂಡ್ ಇವತ್ತು ಶಾಪ್ ಓಪನ್ ಮಾಡಿಲ್ಲ, ಅವರು ಟೆಂಪಲ್ಗೆ ಹೋಗಿದ್ದಾರೆ. ಅವರ ಫ್ರೆಂಡ್ಸ್ ಜೊತೆ ಟೆಂಪಲ್ಗೆ ಹೋದರು. ಬೆಳಗ್ಗೆನೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಟೆಂಪಲ್ಗೆ ಹೋದರು. ಇವಾಗ ಮನೆಯಲ್ಲಿ ನಾನು ಮತ್ತು ನನ್ನ ಬ್ರದರ್ ಇದ್ದೀವಿ, ಇಬ್ಬರೇ ಇರೋದು. ಇವತ್ತು ಮಧ್ಯಾಹ್ನಕ್ಕೆ ನನ್ನ ಬ್ರದರ್ ಅಡುಗೆನ ಮಾಡ್ತೀನಿ ಅಂತ ಹೇಳಿದ್ದಾನೆ. ಚಿಕನ್ ಮತ್ತು ಫಿಶ್ ತೊಗೊಬಂದಿದ್ದಾನೆ, ಎರಡೂ ರೆಸಿಪಿನ ಅವನೇ ಮಾಡ್ತೀನಿ ಅಂತ ಹೇಳಿದ್ದಾನೆ. ಸೊ ಹಾಗಾಗಿ ನನಗೆ ಇವತ್ತು ಕಿಚನ್ಗೆ ಹೋಗೋ ಕೆಲಸ ಇಲ್ಲ, ಏನಿದ್ರು ಕ್ಲೀನ್ ಮಾಡೋ ಕೆಲಸ ಅಷ್ಟೇ. ಇವಾಗ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾನೆ ಅಡುಗೆ ಮಾಡೋದಕ್ಕೆ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡ್ತಾನೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಅಲ್ಲಿ ನನ್ನ ಬ್ರದರ್ ಏನೋ ಅಡುಗೆ ಮಾಡ್ತಾ ಇದ್ದಾನೆ. ಚಿಕನ್ ತಂದಿದ್ದಾನೆ ಮತ್ತು ಫಿಶ್ ತಂದಿದ್ದಾನೆ. ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದಾನೆ. ಸೊ ನಾನಿವತ್ತು ಫುಲ್ ಫ್ರೀ. ನೋಡಿ ಫ್ರೆಂಡ್ಸ್, ಮಿಕ್ಸಿ ಎತ್ಕೊಂಡ ಆ ಕಡೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾನೆ.
ಫ್ರಂಟ್ ಕ್ಯಾಮ್ರಾ ಕಾಣಲ್ಲ,
ಅಷ್ಟೇ ಕಸನೂ ಇಟ್ಕೊಂಡಿದ್ದಾನೆ, ಅದನ್ನು ನಾನು ಕ್ಲೀನ್ ಮಾಡಬೇಕು. ಆಮೇಲೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
Front camera.
ನೋಡಿ ಫ್ರೆಂಡ್ಸ್, ಚಿಕನ್ನ ಇಲ್ಲಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದಾನೆ. ಈ ಕಡೆ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದಾನೆ. ಎಷ್ಟು ಟೊಮೆಟೊ ಕಟ್ ಮಾಡಿದ್ಯಾ?
ಒಂದು
ಒಂದು ಟೊಮೆಟೊ ಕಟ್ ಮಾಡಿದ್ದಾನೆ. ಮಸಾಲೆ ಎಲ್ಲ ರುಬ್ಬಿ ಅವನಿಗೆ ಕೆಮ್ಮು ಬಂದಿದೆ. ಈ ಕಡೆ ಈರುಳ್ಳಿ, ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದಾನೆ. ನಾನು ಆಲ್ರೆಡಿ ರೈಸ್ ಮಾಡಿ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಅಡುಗೆ ಮಾಡೋದ್ರ ಜೊತೆಗೆ ಅಷ್ಟೇ ಕಸನೂ ಹಾಕಿಟ್ಟಿದ್ದಾನೆ. ಅದೆಲ್ಲ ಕ್ಲೀನ್ ಮಾಡಬೇಕು ಆಮೇಲೆ. ಅದೆಲ್ಲ ನಂದು ರೆಸ್ಪಾನ್ಸಿಬಿಲಿಟಿ. ಫ್ರೆಂಡ್ಸ್, ಇವಾಗ ಆಯಿಲ್ನ ಹಾಕ್ಕೊಂಡು ಇವಾಗ ಈರುಳ್ಳಿನ ಹಾಕ್ಕೊಂಡಾಯಿತು. ಈರುಳ್ಳಿ ಫ್ರೈ ಮಾಡ್ತಾ ಇದ್ದಾನೆ. ಎಷ್ಟು ಈರುಳ್ಳಿ ಹಾಕಿದ್ಯಾ?
ಎರಡು ಈರುಳ್ಳಿ.
ಎರಡು ಈರುಳ್ಳಿನಲ್ಲಿ ಸ್ವಲ್ಪ ಆ ಕಡೆ ಉಳಿದಿದೆ ನೋಡಿ, ಆ ಕಡೆ ಸ್ವಲ್ಪ ಉಳಿಸ್ಕೊಂಡಿದ್ದಾನೆ. ಏನಕ್ಕೆ ಉಳಿಸಿದಾನೋ ಗೊತ್ತಿಲ್ಲ. ಒಂದೂವರೆ ಈರುಳ್ಳಿ ಆಗೋಷ್ಟು ಹಾಕ್ಕೊಂಡಿದ್ದಾನೆ. ಅದೆಷ್ಟು ಏನಕ್ಕೆ ಇಟ್ಟಿದ್ಯಾ? ಜಾಸ್ತಿ ಆಯಿತಾ?
ಫಿಶ್ ಫಿಶ್ ಮಾಡಲಿಕ್ಕೆ ಅದು
ಹಾಂ, ಫಿಶ್ ಮಾಡೋದಕ್ಕೆ ಇಟ್ಟಿದ್ದಾನೆ. ಫಿಶ್ ಇದೆ, ಹಾಫ್ ಕೆ ಜಿ ಫಿಶ್ ಇದೆ, ಅದನ್ನು ಮಾಡಬೇಕು. ಚಿಕನ್ ಆದಮೇಲೆ ಫಿಶ್. ಫ್ರೆಂಡ್ಸ್ ನೋಡಿ, ಅಲ್ಲಿ ಬಿಲ್ಡಪ್ಗೋಸ್ಕರ ಸ್ಪೆಕ್ ತಗೊತಾ ಇದ್ದಾನೆ. ಕನ್ನಡಕ ಹಾಕೊಂಡು ಹೀರೋ ಥರ ಬಂದ. ಫ್ರೆಂಡ್ಸ್, ಸ್ಪೆಕ್ಟ್ ಹಾಕ್ಕೊಂಡು ಇವಾಗ ಟೊಮೆಟೊ ಆ್ಯಡ್ ಮಾಡ್ತಾ ಇದ್ದಾನೆ.
ಟೊಮೆಟೊ ಟೊಮೆಟೊ
ನೋಡೋಣ ಬನ್ನಿ ಫ್ರೆಂಡ್ಸ್.
ಹ್ಞೂ ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಾಯಿತು. ಇವಾಗ ಟೊಮೆಟೊ ಮತ್ತು ಈರುಳ್ಳಿ ಎರಡು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋತಾರೆ. ಸಾಫ್ಟ್ ಆಗಲಿ ಸ್ವಲ್ಪ ಉಪ್ಪು ಹಾಕು, ಹಾಗೆ ಸ್ವಲ್ಪ ಅರಿಶಿಣ ಪುಡಿ ಹಾಕು, ಬೇಗ ಸಾಫ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ನನ್ನ ಪುಟ್ಟ ರಂಗೋಲಿ ಇದೇನೆ. ಬೆಳಗ್ಗೆ ಬೇಗ ಅಂದರೆ ನಾಲ್ಕು ಗಂಟೆಗೇ ಹಾಕಿರೋ ರಂಗೋಲಿ ಇದು. ನೋಡಿ ಫ್ರೆಂಡ್ಸ್, ನಿನ್ನೆ ಹಾಕಿರೋ ಬಟ್ಟೆಗಳು ತೆಗ್ದಿಲ್ಲ, ಸ್ವಲ್ಪ ಒಣಗಬೇಕು. ತುಂಬ ವಾಶ್ ಮಾಡಿದ್ದೆ, ಒಣಗಿರೋದೆಲ್ಲ ಎತ್ಕೊಬಂದಿಟ್ಟೆ. ಇನ್ನೇನು ಇದಿಷ್ಟು ಇದೆ. ಜೀನ್ಸ್ ಮತ್ತು ಜೀನ್ಸ್ ಅದೆಲ್ಲ ಸ್ವಲ್ಪ ಲೇಟ್ ಅಲ್ವಾ ಒಣಗೋದು, ಸೊ ಅದಷ್ಟು ನಾನು ಅಲ್ಲಿ ಬಿಟ್ಟಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಮತ್ತೆಂತ ಹಾಕಿದ್ನಲ್ಲ, ಪುದೀನ, ಹಸಿಮೆಣಸು ಪೇಸ್ಟ್.
ಹಾಂ ಹಾಂ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಹಸಿಮೆಣಸು ಇದು ಮೂರನ್ನು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದ. ಇವಾಗ ಅದನ್ನು ಹಾಕ್ಕೋತಾ ಇದ್ದೀನಿ.
ಮೂರಲ್ಲ ನಾಲ್ಕು.
ನಾಲ್ಕು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಪುದೀನ ಮೂರದ್ದು ಪೇಸ್ಟ್. ಅದರಲ್ಲಿರೋ ಮಸಾಲೆ ಎಲ್ಲ ಸ್ವಲ್ಪ ಸೇರ್ಕೊಂಡು ಅಂತ ಹೇಳಿ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದಾನೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ತಗೋತಾ ಇದ್ದಾರೆ ಕಟ್ ಮಾಡ್ಕೊಳ್ಳೋಕ್ಕೆ.
ಇದೆಂತ ಚಪ್ಪಟೆ
ಒಳ್ಳೆ ಶೆಫ್ ಥರ ಕಟ್ ಮಾಡ್ತಾ ಇದ್ದಾನೆ.
Fresh chicken.
ಇವಾಗ ಫ್ರೆಶ್ ಚಿಕನ್ನ ಹಾಕ್ಕೊಂಡ. ಇವಾಗ ಮಸಾಲೆ ಜೊತೆ ಫ್ರೆಶ್ ಚಿಕನ್ ಹಾಕ್ಕೊಂಡಾಗಿದೆ, ಮಿಕ್ಸ್ ಮಾಡ್ತಾ ಇದ್ದಾನೆ. ಅಷ್ಟೇನಾ? ಆಯಿತಾ?
ಉಪ್ಪು ಹಾಕ್ಬೇಕಲ್ಲ,
ಹಾಂ, ಉಪ್ಪು.
ಉಪ್ಪು.
ನೋಡಿ ಫ್ರೆಂಡ್ಸ್, ಚಿಕನ್ ಬೆಂದಿದೆ. ಇವಾಗ ಇನ್ನೊಂದು ಥರ ಮಸಾಲೆನ ರೆಡಿ ಮಾಡ್ಕೊಂಡಿದ್ದಾನೆ. ಇವಾಗ ಜಸ್ಟ್ ಈ ಮಸಾಲೆನ ರೆಡಿ ಮಾಡ್ಕೊಂಡಾಗಿದೆ. ಇವಾಗ ಈ ಮಸಾಲೆನ ಚಿಕನಿಗೆ ಹಾಕ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಚಿಕನ್ ಮಾಡಾಯಿತು, ಇವಾಗ ಫಿಶ್ ಮಾಡ್ತಾ ಇದ್ದಾನೆ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಆ ಕಡೆಗೆ ಫಿಶ್ನ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದಾನೆ. ಈ ಕಡೆ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಆಯಿತು. ನೋಡಿ ಫ್ರೆಂಡ್ಸ್, ಆ ಕಡೆ ಫಿಶ್ ಇದೆ, ಬಂಗಡ ಫಿಶ್ಶು.
ಬೇವಿನ ಎಲೆ ಆಯ್ತಾ?
ಹಾಂ,
ಬೇವಿನ ಎಲೆ.
ಬೇವಿನ ಎಲೆ, ವೆಯ್ಟ್, ಬೇವಿನ ಎಲೆ ಕೊಡ್ತೀನಿ. ಹ್ಞೂ
ಚಿಕನ್ ಹಾಕು.
ಚಿಕನಿಗೆ ಬೇವಿನ ಎಲೆ ಹಾಕಬೇಕಿತ್ತು ಅಂತ ಮರ್ತ್ಬಿಟ್ಟು ಇವಾಗ ಹಾಕಬೇಕಿತ್ತು ಅಂತ ಹೇಳ್ತಾ ಇದ್ದಾನೆ. ಬೇವಿನ ಎಲೆನ ಹಾಕ್ಕೊಳ್ತಾ ಇದ್ದಾನೆ. ನೆಕ್ಸ್ಟು ಕೈನಲ್ಲಿ ಈರುಳ್ಳಿ ಇದೆ, ಈರುಳ್ಳಿ ಹಾಕ್ಕೊಂಡಾಯಿತು. ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಆಮೇಲೆ ಈ ಕಡೆ ಮಸಾಲೆನ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಾಗಿದೆ. ಇದರಲ್ಲಿ ಏನೇನಿದೆ? ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರ್ ಮತ್ತು ಊರಿಂದ ತಂದಿರೋ ವಾಟೆ ಹುಳಿ, ಇಷ್ಟೇನ ಇದೆ. ಇದಿಷ್ಟು. ಆಮೇಲೆ ಕೊಕೊನಟ್ ಇದೆ, ತೆಂಗಿನಕಾಯಿ ಪೀಸಸ್ ಇದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ. ಇಷ್ಟನ್ನು ಸೇರಿಸಿ ಇದನ್ನು ರುಬ್ಬಿ ರೆಡಿ ಮಾಡಿಕೊಂಡು ಆಗಿದೆ. ಈರುಳ್ಳಿ ಫ್ರೈ ಆದ ತಕ್ಷಣ ಈ ಮಸಾಲೆನ ಹಾಕೋದು. ಇವಾಗ ಮಸಾಲೆ ಹಾಕ್ಕೊಳ್ತಾ ಇದ್ದಾನೆ. ಇಷ್ಟೇ ಫ್ರೆಂಡ್ಸ್, ಮಸಾಲೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಮಸಾಲೆ ಎಲ್ಲ ಚೆನ್ನಾಗಿ ಕುದಿಯೋ ಅಷ್ಟೊತ್ತಿಗೆ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರೋಂಥ ಫಿಶನ್ನು ಹಾಕಿ ಕುದಿಸ್ಬಿಟ್ರೆ ಆಯಿತು. ಈ ಕಡೆ ಫಿಶ್ ರೆಡಿ ಆಯಿತು, ಆ ಕಡೆ ಚಿಕನ್ ರೆಡಿ ಆಯಿತು. ಮತ್ತು ಮೊದಲನೇ ರೈಸ್ ಮಾಡಿ ಆಗಿದೆ. ನೆಕ್ಸ್ಟು ಊಟ ಒಂದೇ ಬಾಕಿ ಫ್ರೆಂಡ್ಸ್. ಇವಾಗ ಅಡುಗೆ ಎಲ್ಲ ಮಾಡಿ ಆಯಿತು. ಎಲ್ಲ ಮಾಡಿ ಮುಗಿಸ್ಬಿಟ್ಟು ನನ್ನ ತಮ್ಮ ಹೇರ್ ಕಟ್ ಮಾಡಿಸೋದಕ್ಕಂತ ಹೋದ. ಇವತ್ತು ಸಂಡೇ ಅಲ್ವಾ, ಅವ್ರಿಗೆ ಸಂಡೇ ಮಾತ್ರ ಫ್ರೀ ಇರೋದಲ್ವ, ಅದಕ್ಕೋಸ್ಕರ ಹೇರ್ ಕಟ್ ಮಾಡಿಸ್ಕೊಂಬರಕ್ಕಂತ ಹೇಳಿ ಹೋಗಿದ್ದಾನೆ. ಟೈಮ್ ಟೂ ತರ್ಟಿ ಆಗಿದೆ, ಊಟ ಆಗಿಲ್ಲ, ಬಟ್ ಎಲ್ಲ ಪ್ರಿಪೇರ್ ಆಯಿತು. ಇಲ್ಲಿ ಫಿಶ್ಶು ಸಾಂಬಾರು ಆಗಿದೆ, ಮತ್ತು ಚಿಕನ್ ರೆಸಿಪಿ ಕೂಡ ಆಗಿದೆ. ನಾನು ರೈಸ್ ಕೂಡ ಮೊದಲೇ ಮಾಡಿಟ್ಟಿದ್ದೆ ಅಲ್ವಾ, ಸೊ ಊಟ ಮಾಡಬೇಕಷ್ಟೇ. ಅವ್ನು ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಮಾಡಿದ್ದಾನೆ ಅಂತೇಳಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಕಡೆ ಫಿಶ್ ರೆಡಿ ಆಗಿದೆ, ಆಮೇಲೆ ಈ ಕಡೆ ಚಿಕನ್ ಕೂಡ ರೆಡಿ ಆಗಿದೆ. ಟೇಸ್ಟ್ ಮಾಡಿ ನೋಡಿ ಹೇಳಬೇಕು. ಅವನು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅವನು ಬರಬೇಕಲ್ವ, ಬಂದಮೇಲೆ ಇಬ್ಬರೂ ಊಟ ಮಾಡೋದು. ಊಟ ಮಾಡಿಬಿಟ್ಟು ಇವತ್ತು ಮಾಡಿರೋ ರೆಸಿಪಿ ಟೇಸ್ಟ್ ಹೇಗಿತ್ತು ಅಂತೇಳಿ ಹೇಳ್ತೀವಿ ಫ್ರೆಂಡ್ಸ್. ಅಷ್ಟೇ ನೋಡಿ, ಆವಾಗಲೇ ಫುಲ್ ಎಲ್ಲ ಹರಡ್ಕೊಬಿಟ್ಟಿತ್ತು ಇಲ್ಲೆಲ್ಲ. ಜೆಂಟ್ಸ್ ಅಡುಗೆ ಮಾಡಿದ್ರೆ ಹಾಗೆ ಅಲ್ವಾ ಫ್ರೆಂಡ್ಸ್, ಎಲ್ಲ ನೀಟ್ ಮಾಡಿದೆ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ. Thank you so much for watching. Bye.